ತಹಸೀಲ್ದಾರ್ಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ. ರಾಷ್ಟ್ರ ಹಬ್ಬಗಳ ಆಚರಣೆ ಸಮಿತಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಆಡಳಿತ ಏನಿದೆ ಅದು ಅವಮಾನ ಮಾಡಿದ್ದಾರೆ ಅಂದ್ರೆ ಒಂದೇ ಒಂದು ಆಫೀಸ್ಗೆ ಒಂದೇ ಒಂದು ದೀಪಾಲಂಕಾರ ಮಾಡಲಿಲ್ಲ, ಯಾರು ಒಂದೇ ಒಂದು ಮೀಟಿಂಗ್ ಕರೆದಿಲ್ಲ, ನಮ್ಮ ಒಕ್ಕಲಿಗರ ಮುಖಂಡರಿಗೆ ಯಾರಿಗೂ ಕರೆದಿಲ್ಲ. ಅವ್ರ ಪಾಡ್ಗೆ ಅವರು ಸೈಲೆಂಟ್ ಆಗಿದ್ದಾರೆ. ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅದಕ್ಕೆ ನಾವು ತಹಸೀಲ್ದಾರ್ ಆಫೀಸ್ ಮುಂದೆ ಕೂತ್ಕೊಂಡು, ತಾಲೂಕು ಆಫೀಸ್ ಮುಂದೆ ಕೂತ್ಕೊಂಡು ನಾವು ಧಿಕ್ಕಾರ ಕರಿತಾ ಇದ್ವಿ. ನಮ್ಮ ಕೆಂಪೇಗೌಡರಿಗೆ ಏನು ಅವಮಾನ ಮಾಡಿದ್ದಾರೆ ಇವರು, ಪ್ರತಿ ಸಲ ಇದೇ ತರ ಮಾಡ್ತಾರೆ. ಲಾಸ್ಟ್ ಟೈಮ್ ಕೂಡ ಕರೆದಿಲ್ಲ, ಈ ಟೈಮ್ ಕೂಡ ಒಂದು ಮೀಟಿಂಗ್ ಕರೆದಿಲ್ಲ, ಒಂದು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಹತ್ರ ಒಂದು ಕ್ಲೀನ್ ಮಾಡಿಸಿಲ್ಲ. ಲಾಸ್ಟ್ ಅಲ್ಲಿ ಬಂದು ಏನೋ ಹೂವಿನಾರ ಹಾಕ್ಬಿಟ್ಟು ಹೋಗ್ತಾರೆ. ಎಲ್ಲ ನಾವೇ ಮಾಡಿದ್ರೆ ನಮ್ಗೆ ತಾಕತ್ತಿದೆ, ನಾವು ಮಾಡ್ತೀರಿ. ಆಕ್ಚುಲಿ ಗೌರ್ಮೆಂಟ್ ಆಫೀಸಸ್ಗೆ ದೀಪಾಲಂಕಾರ ಮಾಡಬೇಕು, ಒಂದೆಲ್ಲ ಗೌರ್ಮೆಂಟ್ ಆಫೀಸಲ್ಲಿ ಪೂಜೆ ಮಾಡಬೇಕು. ನೀವು ಹೋಗಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನೋಡ್ಕೊ ಬನ್ನಿ ಪತ್ರಿಕಾ ಇದರಿಂದ. ಒಂದೇ ಒಂದು ಆಫೀಸ್ಗೆ ಒಂದು ದೀಪಾಲಂಕಾರ ಮಾಡ್ಲಿಲ್ಲ. ಯಾಕೆ ಅಂದ್ರೆ ಗೌರ್ಮೆಂಟ್ ನಾವು ರಜಾ ಬೇಡ ಅಂತ ಹೇಳಿರೋದ್ರಿಂದ ಇವ್ರಿಗೆ ಅದೇನೋ ಕೋಪ ಇರ್ಬೋದು ನಮ್ಮ ಮೇಲೆ, ನಮ್ಮ ಸಮುದಾಯದಿಂದ ಗೌರ್ಮೆಂಟ್ ರಜಾ ಬೇಡ, ಎಲ್ಲರೂ ಕಾರ್ಯನಿರ್ವಹಿಸಲಿ ಅಂತ ಹೇಳ್ಬಿಟ್ಟು ನಾವು ಕೆಂಪೇಗೌಡ ಜಯಂತಿ ಮಾಡ್ಬೇಕಂತ ನಾವಿದ್ರೆ ಇವ್ರು ಒಂದೇ ಒಂದು ದೀಪಾಲಂಕಾರ ಹಾಕಿಲ್ಲ.
ಯಾರು ಹಾಕಿಲ್ಲ?
ಎಲ್ಲ ಎಲ್ಲ ತಾಲೂಕು ಆಡಳಿತ ಯಾವ್ದ್ರಲ್ಲೂ ಒಂದು ದೀಪಾಲಂಕಾರ ಹಾಕಿಲ್ಲ.
ತಾಲೂಕಲ್ಲಿ
ಒಂದು ಬಿ ಒ ಆಫೀಸ್ ನೋಡ್ಕೊಂಡ್ ಬನ್ನಿ, ಒಂದು ಮುನ್ಸಿಪಲ್ ಆಫೀಸ್ ನೋಡ್ಕೊಂಡ್ ಬನ್ನಿ, ಯಾವುದೇ ಆಫೀಸ್ ನೋಡ್ಕೊಂಡ್ ಬನ್ನಿ, ಒಂದೇ ಒಂದು ಇದಕ್ಕೆ ದೀಪಾಲಂಕಾರ ಹಾಕಿಲ್ಲ. ಫೋಟೋ ಇಟ್ಟು ಪೂಜೆ ಮಾಡಿದ್ರು ಕೂಡ ಅದು ಕೂಡ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಇದೇ ತರ ಇವಾಗ ನಾವೇನು ತಾಲೂಕು ಆಫೀಸ್ಗೆ ಮುತ್ತಿಗೆ ಹಾಕಿದೀರಿ, ನೆಕ್ಸ್ಟ್ ಟೈಮ್ ಇದೇ ತರ ಇನ್ನೇ ಹಂಗೆ ಕಂಟಿನ್ಯೂ ಆದ್ರೆ ನೆಕ್ಸ್ಟ್ ಟೈಮ್ ನಾವೆಲ್ಲ ಏನ್ ಆಫೀಸ್ ಇದೆ ಎಲ್ಲ ಆಫೀಸ್ಗೂ ನಾವು ಬೆಳಗ್ಗೆನೆ ಮುತ್ತಿಗೆ ಹಾಕ್ತೀರಿ. ಇದಕ್ಕೆ ಬಂದು ನಮ್ಗೆ ತಹಸೀಲ್ದಾರ್ ಅವರು ಏನಕ್ಕೆ ಮಾಡಿಲ್ಲ, ಯಾಕೆ ಮೀಟಿಂಗ್ ಕರೆದಿಲ್ಲ ಅನ್ನೋ ಜವಾಬ್ ಕೊಡ್ಬೇಕು. ನಾವು ಅದಕ್ಕೆ ಇಲ್ಲಿ ಕೂತ್ಕೊಂಡು ನಾವು ಧರಣಿ ಮಾಡ್ತಾ ಇದೀವಿ. ಒಕ್ಕಲಿಗರ ಯುವ ವೇದಿಕೆಯಿಂದ ನಾವು ಧರಣಿ ಮಾಡ್ತಾ ಇದ್ವಿ. ಅವ್ರು ಬಂದು ನಮ್ಗೆ ಆನ್ಸರ್ ಮಾಡ್ಲಿ ಅಂತ ನಾವು ಇದು ಮಾಡ್ತಾ ಕಾಯ್ತಾ ಇದ್ದೀವಿ.
ಮತ್ತೆ ಸರ್ಕಾರದಿಂದ ಬಂದ್ ಬಂದಿರೋ ಹಣವನ್ನು
ಸರ್ಕಾರದಿಂದ ಬಂದು ಒಂದ್ ಲಕ್ಷ ಹಣ ಬರುತ್ತಂತೆ ಜಯಂತಿಗೆ. ಆ ಹಣ ಏನ್ ಮಾಡಿದ್ದಾರೆ?
ದುರುಪ ದುರುಪಯೋಗ ಪಡ್ಕೊಂಡಿದ್ದಾರೆ.
ಲಾಸ್ಟ್ ಟೈಮ್ ಕೂಡ ಏನೂ ಮಾಡಿಲ್ಲ, ಈ ಟೈಮ್ ಕೂಡ ಏನೂ ಮಾಡ್ಲಿಲ್ಲ. ಬರೀ ಒಂದ್ ಇನ್ನೂರು ರೂಪಾಯಿ ಓವರ್ ಹಾಕಿರ್ಬೋದು ಇಲ್ಲಿ ಕರ್ಕೊಂಡ್ಬಂದು. ಅದು ಬಿಟ್ಟು ಅದಕ್ಕೆ ಏನ್ ಕೊಟ್ಟಿದ್ದಾರೆ, ಇಷ್ಟು ವರ್ಷದ ಕೆಂಪೇಗೌಡ ಜಯಂತಿಗೆ ಏನೇನ್ ಖರ್ಚು ಮಾಡಿದ್ದಾರೆ ಅದೆಲ್ಲ ನಮ್ಗೆ ಲೆಕ್ಕ ಕೊಡ್ಲಿ, ಅದೆಲ್ಲ ನಮ್ಗೆ ಇಲ್ಲಿ ಹೇಳಿ, ಬಂದ್ ಯಾಕೆ ಮಾಡಿಲ್ಲ ಅಂತ ರೀಸನ್ ಕೊಡ್ಲಿ ಫಸ್ಟ್. ಯಾಕೆ ಕೆಂಪೇಗೌಡ ಜಯಂತಿಗೆ ನಮ್ಗೆ ಯಾರಿಗೂ ಮೀಟಿಂಗ್ ಕರೆದಿಲ್ಲ, ದೀಪಾಲಂಕಾರ ಮಾಡಿಲ್ಲ, ಒಂದೇನು ಇದು ಮಾಡಿಲ್ಲ, ಬರೀ ಚಿತ್ರಾನ್ನ ಮಾಡಿಟ್ಟ ಚಿತ್ರಾನ್ನ ತಿನ್ನಕ್ ನಾವೆಲ್ಲ ಬರ್ಬೇಕಾ? ಕೆಂಪೇಗೌಡರನ್ ಒಂದೇ ಜಯಂತಿ, ಒಬ್ಬರಿಗೆ ಒಂದೇ ಕ್ಯಾಸ್ಟ್ಗಲ್ಲ, ಎಲ್ಲಾ ಕ್ಯಾಸ್ಟ್ಗೂ ಕೆಂಪೇಗೌಡರು ಬೇಕಾಗಿರೋರು ಬಂದು ಇಲ್ಲಿ ಬಂದು ನಮ್ಗೆ ಆನ್ಸರ್ ಮಾಡ್ಲಿ. ಯಾಕೆ ಮಾಡಿಲ್ಲ, ಯಾಕೆ ಕೆಂಪೇಗೌಡರನ್ನ ಕಡೆಗಣಿಸ್ತಾ ಇದ್ದಾರೆ, ಯಾಕೆ ಒಕ್ಕಲಿಗರ ಸಮುದಾಯ ಈ ತರ ನಡ್ಸ್ಕೊಂತಾ ಇದ್ದಾರೆ ಅನ್ನೋದನ್ನ ನಮ್ಗೆ ಇಲ್ಲಿ ಆನ್ಸರ್ ಮಾಡ್ಲಿ. ಅದಕ್ಕೆ ನಾವು ಕೂತ್ಕೊಂಡು ಇಲ್ಲಿ ಧರಣಿ ಮಾಡ್ತಾ ಇದ್ವಿ. ಜೈ ಕೆಂಪೇಗೌಡ.
ನಾನು ಈ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷನಾಗಿ ನಿಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಈ ಒಂದು ಪೂರ್ವಭಾವಿ ಸಭೆಯನ್ನ ನಾನು ಎರಡು ಬಾರಿ ಮಾಡಿದ್ದೆ. ಮೊದಲನೇ ಬಾರಿ ಎಲ್ಲಾ ಮುಖಂಡರಿಗೂ ನಾವು ಹೇಳಿದ್ವಿ. ನಾನು ಅವತ್ತು ಯಾವ ಯಾವುದೇ ಸಮುದಾಯದ ಮುಖಂಡರು ಬಂದಿರಲಿಲ್ಲ. ಇದನ್ನ ಮಾನ್ಯ ಶಾಸಕರು ನಾನು ಅವ್ರಿಗೆ ಹೇಳಿದ್ದೆ ಈ ವಿಚಾರ. ಆನಂತರ ಮತ್ತೆ ಪೋಸ್ಟ್ಪೋನ್ ಮಾಡಿದೆ. ಬಟ್ ಅವತ್ತು ಅಷ್ಟೇ ಯಾವುದೇ ಸಮುದಾಯದ ಮುಖಂಡರು ಬಂದಿಲ್ಲ. ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದ್ದಾವೆ. ಪ್ರತಿಯೊಬ್ಬರಿಗೂ ಫೋನ್ ಕಾಲ್ ಮಾಡಿದ್ವಿ. ಕೆಲವರು ಪಿಕ್ ಮಾಡಿದ್ದಾರೆ, ಕೆಲವರು ನಮ್ಮ ಸಿಬ್ಬಂದಿಗಳನ್ನೇ ಬೈದಿದ್ದಾರೆ. ಅದೆಲ್ಲ ನನ್ನ ಹತ್ರ ದಾಖಲಾತಿಗಳಿದ್ದಾವೆ. ಆದಾಗ್ಯೂ ಸಹ ಸನ್ಮಾನ್ಯ ಶಾಸಕರಿಗೆ ನಾನು ಪದೇ ಪದೇ ಫೋನ್ ಕರೆಗಳನ್ನು ಸಹ ಸಂಪರ್ಕದಲ್ಲಿದ್ದೆ. ಸಾಹೇಬರು ಅದನ್ನ ಸರಳವಾಗಿ ಮಾಡೋಣ ಅಂತಾನೆ ಹೇಳಿದ್ರು. ನಿನ್ನೆ ಸಂಜೆನೂ ನಾನು ಸಾಹೇಬರಿಗೆ ಫೋನ್ ಮಾಡಿ ಕೇಳಿದಾಗ ಈ ಥರ ಮಾಡೋಣ, ತಾಲೂಕು ಆಫೀಸಲ್ಲೇ ಮಾಡೋಣ ಅಂತ ಹೇಳಿದ್ರು. ಇದು ಯಾವುದೇ ದುರುದ್ದೇಶ ಇಲ್ಲ. ತಮಗೇನಾದ್ರು ನಮ್ಮ ಕಡೆಯಿಂದ ಇವು ಕೆಂಪೇಗೌಡ ಜಯಂತಿಗೆ ಅವಮಾನ ಆಗ್ತಾ ಇದ್ರೆ ತಾವು ದಯವಿಟ್ಟು ಲಿಖಿತವಾಗಿ ಕೊಟ್ಟರೆ ಯಾವ ಲೋಪದೋಷಗಳಿದಾವೆ ಅದನ್ನು ನಾನು ಪರಿಶೀಲಿಸಿ, ಅದ್ರ ನನ್ನ ಲೋಪದೋಷ ಇದ್ರೂ ಸಹ ನಾನು ಅದಕ್ಕೆ ತಲೆ
ಯಾವ ಮುಖಂಡರು ಯಾವ ಮುಖಂಡರು ಹೇಳಿದ್ರು?
ಇಲ್ಲ, ಸಾಹೇಬ್ರು ಕ್ಷಮೆ ಕೇಳ್ತಾ ಇದಾರೆ.
ಎಂ ಎಲ್ ಎ ಯಾಕೆ ಕೇಳ್ಬೇಕು? ನೀವ್ ಯಾಕೆ ಕ್ಷಮೆ ಕೇಳ್ತೀರಾ?
ಅವ್ರ ಯಾಕೆ ಕೇಳ್ಬೇಕು ಸರ್ ಕ್ಷಮೆ?
ನೀವ್ ಯಾಕೆ ಕೇಳ್ತೀರಾ? ಕ್ಷಮೆ ಕೇಳ್ಬೇಕಾದ್ರೆ ಬೇರೆ, ಕೇಳ್ಬಾರ್ದು,
ನೀವು ಕೇಳಬಾರ್ದು, ನೀವು ಕ್ಷಮೆ ಕೇಳಬಾರ್ದು.
ಲೆಟರ್ ಮಾಡ್ಬೋದಾಗಿತ್ತು.
ಹಾ,
ಕೇಳ್ಬಾರ್ದು.
ಈಗ ಒಂದು ಒಂದು ನಾನು ಸರಳ ಏನಪ್ಪ ಸರಳವಾಗಿ ಮಾಡಿ ಅಂತ ಹೇಳಿದ್ರೆ ಮುಖಂಡರಿಗೆ ಯಾರು ಕರಿಬೇಡಿ ಅಂತ ಹೇಳಿದ್ವಲ್ಲ,
ನೀವೇ ಕೇಳ್ತೀರ ಕ್ಷಮೆ? ಕ್ಷಮೆ ಕೇಳಬಾರ್ದು ಸರ್.
ಲೈಟಿಂಗ್ ಮಾಡ್ಬಿಡು ಅಂತ ಹೇಳಿದ್ರಾ?
ಸರಳವಾಗಿ ಆದ್ರೂ ಕೂಡ ಹೇಳಿದ್ವಾ?
ಲೈಟಿಂಗ್ ಮಾಡಬಾರ್ದು ಅಂತ ಹೇಳಿದ್ರ ನಾವು?
ಸರಳವಾಗಿ ಹೇಳಿದ್ದೀನಿ. ಸರಳವಾಗಿ ಮಾಡಿ ಅಂದ್ರೆ ಮುಖಂಡರು ಕರಿಬೇಕು, ಅದು ಪ್ರೋಟೋಕಾಲ್ ಇದೆ, ಮಾಡ್ಲೇಬೇಕಲ್ಲ ತಹಶೀಲ್ದಾರ್ರೆ. ನೀವು ನೋಡಿ, ಅವರೊಬ್ಬ ಸಮುದಾಯದ ಮೇಜರ್ ಸಮುದಾಯದ ಮುಖಂಡರು ರೆಡಿ ಮಾಡುವಾಗ ನೀವು ಅಷ್ಟು ಉದಾಸೀನ ಒಳಗಡೆ ಹೋಗ್ಬಾರ್ದು, ತಪ್ಪಾಗುತ್ತೆ. ನಮ್ಮ ಕರ್ತವ್ಯ ಅವ್ರು ಯಾರೇ ಮಾಡ್ತಾ ಇದ್ರು ಕೂಡ ನಾವು ಜನಪ್ರತಿನಿಧಿಗಳು, ನೀವು ಅಧಿಕಾರಿ, ನಾವು ಜನರಿಂದ ಇರ್ತಕ್ಕಂಥವ್ರು, ಜನರಿಗೋಸ್ಕರ ಇರ್ತಕ್ಕಂಥವ್ರು. ಕಾರ್ಯಾಂಗ ಶಾಸಕಾಂಗ ಎರಡೂ ಕೂಡ ನಾವು ನಮ್ಮ ಜವಾಬ್ದಾರಿ.
ಚಕ್ರದ.
ಅವ್ರು ಕೂತಿರ್ಬೇಕಾದ್ರೆ ಸಮಾನ ನಮ್ಮ ಜವಾಬ್ದಾರಿ. ತಪ್ಪಾಗಿದೆ, ವೈಫಲ್ಯ ಆಗಿದೆ, ತಪ್ಪಾಗಿದೆ ಸರಿ ಮಾಡ್ಕೊಡ್ತೀವಿ ಮಾತು ಹೇಳಿ ನೀವು ಕ್ರಮ ತಗೊಳ್ತಿದ್ದೀರಿ. ನೀವು ಕ್ರಮ ತಗೋ, ಎಷ್ಟು ಕ್ರಮ ತಗೊಂಡ್ಬಿಡ್ತಕ್ಕಂಥ ನಾವು ಯಾವ್ಯಾವ ಕ್ರಮ ತಗೊಳಕತ್ತ ನಾವು?